ಚರ್ಚೆ ಮಾಡಿಸ್ತಾ ಇದ್ದೀರಾ ಏನು?
ಚರ್ಚೆ ಮಾಡೋಣ, 23ನೇ ತಾರೀಕು ಕಳೀಲಿ. ಈಗ ಶಾಸಕರ ಖರೀದಿ ಬಗ್ಗೆ ಈಗ ಮುಖ್ಯಮಂತ್ರಿಗಳು ಯಾತಕ್ಕೆ ವಿಷಯ ರೈಸ್ ಮಾಡಿದ್ದಾರೆ? ಇಷ್ಟು ದಿವಸ ಏನು ಮಾಡ್ತಾಯಿದ್ರು? ಯಾವಾಗಲಿಂದ ಶುರುವಾಯ್ತಿದು? ಶುರುವಾಗಿದ್ದು ಯಾವಾಗಲಿಂದ ಅಂತ 50ಕ್ಕೂ ಹೆಚ್ಚಿನ ಶಾಸಕರುಗಳಿಗೆ 50 ಕೋಟಿ ಇವತ್ತು ಆಫರ್ ಇತ್ತು ಅಂತಕ್ಕಂಥ ಏನು ಹೇಳ್ತಾ ಇದ್ದಾರೆ. ಬಹುಶಃ ಹಲವಾರು ಶಾಸಕರು, ಬಹುಶಃ ಚನ್ನಗಿರಿಯವರು, ಮಂಡ್ಯದವರು ಎಲ್ಲ ಒಂದು ವರ್ಷದಿಂದನೇ ಪಾರ್ಲಿಮೆಂಟ್ ಚುನಾವಣೆ ಮುಂಚೆನೇ ಅಟ್ಯಾಕ್ ಮಾಡ್ದಂಗಿತ್ತು. ನಮಗೂ ಆಫರ್ ಇದೆ, ನಮಗೂ ಆಫರ್ ಇದೆ ಅಂತೇಳಿ. ಯಾರವರಿಗೆ ಆಫರ್ ಕೊಟ್ಟಿದ್ದು ಅಂತಕ್ಕಂಥದ್ದನ್ನು ಅವ್ರು ಯಾತಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಲ್ಲ? ಈಗ ಪಕ್ಕದ ಆಂಧ್ರ ಪ್ರದೇಶದಲ್ಲೋ ತೆಲಂಗಾಣದಲ್ಲಿ ಅರೆಸ್ಟೇ ಮಾಡಲಿಲ್ವಾ? ಆ ರೀತಿಯ ಒಂದು ಘಟನೆ ಕೆಲವರು ಮಾಡಲಿಕ್ಕೆ ಹೋದಾಗ ಇಲ್ಲೇನು ಮಾಡಿದ್ವಿ? ಇಷ್ಟೊಂದೆಲ್ಲ SIT ಇಟ್ಕೊಂಡಿದ್ದೀರಿ, ಇದಕ್ಕೆ ಯಾಕೆ SIT ಉಪಯೋಗ ಮಾಡ್ಕೊಳ್ಳಿಲ್ಲ? ಮಾತೆದ್ದರೆ SIT ಅಂತೀರಿ, ಯಾರಾದ್ರು ಹೇಳಿಕೆ ಕೊಟ್ಟರೆ SIT ಅಂತೀರಿ, ಯಾರಾದರೂ ಹುಡುಗರು ಎಂತೂ ಸೋಷಿಯಲ್ ಮೀಡಿಯಾದಲ್ಲಿ ಯಾವನ ಮಾತಾಡ್ದ ಅಂತ ಹೇಳಿದ್ರೆ ಅವನೊಂದು ರಿಯಾಕ್ಟ್ ಮಾಡಿದರೆ ಬೆಳಗ್ಗೆ ಪೊಲೀಸ್ ಕಳಿಸಿ ಅರೆಸ್ಟ್ ಮಾಡಿಸ್ತೀರಿ. ಈ ಮಟ್ಟಕ್ಕಿರೋರು ಬರೀ ಬಾಯಲ್ಲಿ ಯಾತಕ್ಕೆ ಹೇಳ್ತಾ ಇದ್ದೀರಿ 50 ಕೋಟಿ ಆಫರ್ ಇತ್ತು ಅಂತೇಳಿ? ಯಾವ ಕಾರಣಕ್ಕೆ, ಯಾವ ವಿಷಯ ಡೈವರ್ಟ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದೀರಿ? ನಾನು ಕೇಳ್ತಕ್ಕಂಥದ್ದು. ಈಗ ಈ 50 ಕೋಟಿ ಪ್ರಕರಣ ಒಂದು ಭಾಗ ಇರಲಿ, ಇದನ್ನು ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಯಾರು ಮಾಡಿದ್ರು ಹೇಳಿ? ಅವ್ರಿಗೆ ಗೊತ್ತಿಲ್ವ ಯಾರು ಮಾಡಿದ್ರು ಅಂತ ಹೇಳಿ? ಜೊತೆಲೇ ಇಟ್ಕೊಂಡಿದ್ದೀರಿ. ಈಗ ಚುನಾವಣೆ ನಡೆಸಿದ್ದೀರಿ, 28 ಜನ ಜೋಬಲ್ ಅವರೇ, ಲಿಸ್ಟೇ ಇದೆ ನನ್ನ ಹತ್ರ, 32 ಜನ ತಯಾರು ಮಾಡಿದ್ದೀನಿ ಹೇಳ್ತಾ ಇದ್ರಲ್ಲ, ಅವ್ರನ್ನೇ ಜೊತೆಲಿ ಇಟ್ಕೊಂಡಿದ್ದೀರಲ್ಲಪ್ಪ. ಅವ್ರನ್ನ ಕೇಳಿದ್ರೆ ಎಲ್ಲ ಮಾಹಿತಿ ಕೊಡ್ಬೋದು. ಯಾರು 50 ಕೋಟಿ ಆಫರ್ ಕೊಡೋದಕ್ಕೆ ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದರು, ಅದೆಲ್ಲ ಈಗ ಪಕ್ಕದಲ್ಲೇ ಇಟ್ಕೊಂಡಿದ್ರು ಜೊತೆಯಲ್ಲಿ.
ಅವರೇ ಮಾಹಿತಿ ಕೊಟ್ಟಿರ್ಬೋದು ಅಂತ.
ಹಾಂ, ಅದಕ್ಕೆ ಹೇಳಿದ್ದು ತಗೊಂಬಿಡಿ ಮಾಹಿತಿನ, ಯಾರ್ಯಾರು ಕೊಟ್ಟಿದ್ರು ಅಂತ. ಇದೆಲ್ಲ ಈ ರೀತಿ ಮಾತಾಡಿದ್ರೆ ಏನೋ ತಲೆ ಕೆಟ್ಟಿದೆ ಅಂತಾರೆ. ಇದೇನು
ಸರ್ಕಾರ ಅತಂತ್ರ ಆಗೋ ತರದ ಲಕ್ಷಣಗಳು ಕಾಣ್ತಾ ಇದೆ.
ಅತಂತ್ರ ಈಗೇನಾಗಲ್ಲ, ಅದಕ್ಕಿನ್ನೂ ಕಾಲ ಇದೆ. ಏಕೆಂದ್ರೆ ಅವರು ಬೇರೆ ಹೇಳ್ಬಿಟ್ಟವ್ರಲ್ಲ, ಯಾರಾದರೂ ನನ್ನನ್ನು ಮುಟ್ಟಿದ್ರೆ ಅದೇನೋ ಜನ ದಂಗೆ ಎದ್ದು ಬಿಡ್ತಾರಂತ, ದಂಗೆ ಎದ್ದು ಬಿಡ್ತಾರಂತಲ್ಲ.
ಜನ ದಂಗೆ.
ದೇಶ ಲೂಟಿ ಆದರೂ ಪರವಾಗಿಲ್ಲ, ಏನು ಬೇಕಾದರೂ ಮಾಡಿ, ನಿಮ್ಮನ್ನು ಆರಾಧಿಸ್ತಾರೆ ಅಲ್ವೇ? ಏನು ಮಾಡಿದಿರಿ ಅಂತೇಳಿ ಆರಾಧಿಸ್ತಾರೆ. ವಾಲ್ಮೀಕಿ ಹಗರಣದ 87 ಕೋಟಿ ದುಡ್ಡು ಲೂಟಿ ಹೊಡೆದಿದ್ದು ಇದಕ್ಕೆ ಆರಾಧಿಸ್ಬೇಕಾ ನಿಮ್ಮನ್ನು? ನಿಮ್ಮನ್ನು ಮುಟ್ಟಬಾರ್ದಾ? ಈಗ ಇಲ್ಲಿ ಅದು ಎಂಥದ್ದೋ ಕೋವಿಡ್ದು ತನಿಖೆ ಇದೆಯಲ್ಲ, ನಿಮ್ಮ ಕೆಂಪಣ್ಣದ ಆಯೋಗದ ಇನ್ನೂ ಇಟ್ಕೊಂಡು ಏನು ಪೂಜೆ ಮಾಡ್ತಾಯಿದ್ದೀರಾ? ಕೆಂಪಣ್ಣ ಆಯೋಗದ್ದು ವರದಿ ಕೊಟ್ಟು ಎಷ್ಟು ವರ್ಷ ಆಯಿತು? ಇನ್ನು ನಿಮ್ಮ ಸದನ ಸಮಿತಿ ಯಾವುದದು ನೈಸ್ದು, ನಿಮ್ಮ ಕಾನೂನು ಸಚಿವರು ಸದನ ಸಮಿತಿಯಲ್ಲಿ ರಿಪೋರ್ಟ್ ಕೊಟ್ಟರು, CBIಗೆ ಎನ್ಕ್ವೈರಿ ಕೊಡಿ, ಇದನ್ನು ಕೊಡಬೇಕಿದು, ಇಷ್ಟು ಹಣ ವಸೂಲಿ ಮಾಡಿ ಅಂತೇಳಿ ಕೊಟ್ಟು ಎಷ್ಟು ವರ್ಷವಾಯಿತು? ನೀವು ಈ ರಾಜ್ಯ ಉಳಿಸಾರಲ್ವೇ? ನೀವೊಬ್ಬರೇ.
ನೀವು ಒಬ್ಬರೇ ಉಳಿಸೋರು, ಇನ್ನು ಯಾರ ಕೈಲಿ ಉಳ್ಸೋಕ್ಕಾಗಲ್ಲ. ಚರ್ಚೆ ಮಾಡೋಣ, 23ಕ್ಕೆ ರಿಸಲ್ಟ್ ಬರಲಿ, ಆಮೇಲೆ ಮಾತಾಡೋಣ.
ಈ ಪ್ರಾಸಿಕ್ಯೂಷನ್ಗಳೆಲ್ಲವೂ ಕೂಡ ಎದುರ್ಸಕ್ಕೊಂದು ಅಸ್ತ್ರ.